H one B visa ಮೇಲಿನ ವಾರ್ಷಿಕ ಶುಲ್ಕವನ್ನ ಅಮೆರಿಕ ಹೆಚ್ಚಿಸಿದ ಬೆನ್ನಲ್ಲೇ ಈ ವೀಸಾ ಮತ್ತೆ ಸುದ್ದಿಯಲ್ಲಿದೆ. ಅಷ್ಟಕ್ಕೂ ಎಚ್ ಒನ್ ಬಿ ವೀಸಾ ಅಂದ್ರೆ ಏನು? ಈ ವೀಸಾ ಹೊಂದಿರುವ ಟೆಕ್ ದಿಗ್ಗಜರು ಯಾರು? ಈ ವೀಸಾ ಹೊಂದಿರುವ ಪ್ರಭಾವಿ ಭಾರತೀಯರು ಯಾರೆಲ್ಲ? ಮೊದಲಾದ ವಿವರಗಳು ಈ ವರದಿಯಲ್ಲಿದೆ. ಎಚ್ ಒನ್ ಬಿ ವೀಸಾ ಅಂದ್ರೆ ಅಮೆರಿಕದ ಕಂಪನಿಗಳು ವಿದೇಶಿ ವೃತ್ತಿಪರರನ್ನ ನೇಮಿಸಿಕೊಳ್ಳೋಕೆ ನೀಡುವ ಒಂದು ತಾತ್ಕಾಲಿಕ ಕೆಲಸದ ವೀಸಾ. ಇದನ್ನ ಹೆಚ್ಚಾಗಿ ಮಾಹಿತಿ ತಂತ್ರಜ್ಞಾನ, ಎಂಜಿನಿಯರಿಂಗ್, ವೈದ್ಯಕೀಯ ಮತ್ತು ಶಿಕ್ಷಣದಂತಹ ಕ್ಷೇತ್ರಗಳಲ್ಲಿ ವಿಶೇಷ ಜ್ಞಾನ ಮತ್ತು ಕೌಶಲ್ಯ ಹೊಂದಿರೋರಿಗೆ ನೀಡಲಾಗುತ್ತೆ. ಈ ವೀಸಾ ಪಡೆಯೋಕೆ ಪ್ರಮುಖ ಅರ್ಹತೆ ಏನು ಅಂತಂದ್ರೆ, ನಿಮಗೆ ಕನಿಷ್ಠ ಒಂದು ಸ್ನಾತಕೋತ್ತರ ಪದವಿ ಅಥವಾ ಅದಕ್ಕೆ ಸಮನಾದ ವಿದ್ಯಾರ್ಹತೆ ಇರಬೇಕು. ಈ ವೀಸಾ ಮೊದಲಿಗೆ ಮೂರು ವರ್ಷಗಳ ಅವಧಿಗೆ ಸಿಗತ್ತೆ, ನಂತರ ಇನ್ನೊಂದು ಮೂರು ವರ್ಷಗಳಿಗೆ ವಿಸ್ತರಿಸಬಹುದು. ಒಟ್ಟು ಆರು ವರ್ಷಗಳವರೆಗೆ ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ಕೆಲಸ ಮಾಡಬಹುದು. ಒಂದ್ ವೇಳೆ ನೀವು ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಿದ್ರೆ ಈ ಅವಧಿಯನ್ನ ಇನ್ನೂ ವಿಸ್ತರಿಸೋಕೆ ಅವಕಾಶ ಇದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರೀ ಸಾಧನೆಗೈದ ಅನೇಕ ದಿಗ್ಗಜರು ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ದು ಇದೇ ಎಚ್ ಒನ್ ಬಿ ವೀಸಾದ ಮೂಲಕ. ಈ ಪೈಕಿ ಒಬ್ಬರು ಸತ್ಯನಾದೆಲ್ಲ. ಭಾರತೀಯ ಸಂಜಾತ ಇವರು ಪ್ರಸ್ತುತ ಮೈಕ್ರೋಸಾಫ್ಟ್ನ ಸಿಇಒ. ಅವರು ಆರಂಭದಲ್ಲಿ ಗ್ರೀನ್ ಕಾರ್ಡ್ ಹೊಂದಿದ್ರು. ಆದರೆ ತಮ್ಮ ಪತ್ನಿ ಅಮೆರಿಕಕ್ಕೆ ಬರುವಾಗ ಎದುರಾದ ತೊಂದರೆಗಳಿಂದಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಚ್ ಒನ್ ಬಿ ವೀಸಾಗೆ ಬದಲಾಯಿಸಿಕೊಂಡ್ರು. ಇನ್ನು ಟೆಸ್ಲಾ, ಎಕ್ಸ್ ಮತ್ತು ಸ್ಪೇಸ್ ಎಕ್ಸ್ ನಂತಹ ವಿಶ್ವ ಪ್ರಸಿದ್ಧ ಕಂಪನಿಗಳನ್ನ ಕಟ್ಟಿದ ಎಲಾನ್ ಮಸ್ಕ್ ಅಮೆರಿಕದಲ್ಲಿ ಅಧ್ಯಯನ ಮಾಡೋಕೆ ಜೆ ಒನ್ ವೀಸಾ ಹೊಂದಿದ್ರು. ನಂತರ ಅವರೂ ಕೂಡ ಎಚ್ ಒನ್ ಬಿ ವೀಸಾಗೆ ಬದಲಾಯಿಸಿಕೊಂಡು ತಮ್ಮ ವೃತ್ತಿ ಜೀವನದಲ್ಲಿ ಅದ್ಭುತ ಸಾಧನೆ ಮಾಡಿದ್ರು. ವಿಶ್ವದ ನಂಬರ್ ಒನ್ ಶ್ರೀಮಂತರಾದ್ರು, ಅಮೆರಿಕ ರಾಜಕೀಯದಲ್ಲೂ ಪ್ರಭಾವಿಯಾದ್ರು. ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿರುವ ಆಂಡ್ರೂ ಎನ್ಜಿ ಅವರು ಎಚ್ ಒನ್ ಬಿ ವೀಸಾ ಹೊಂದಿರುವ ಮತ್ತೋರ್ವ ದಿಗ್ಗಜ. ಮೊದಲು ವಿದ್ಯಾರ್ಥಿ ವೀಸಾದಲ್ಲಿದ್ರು. ನಂತರ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡುವಾಗ ಎಚ್ ಒನ್ ಬಿ ವೀಸಾ ಪಡೆದು ನಂತರ ಕೋರ್ಸೇರಾ ಮತ್ತು ಗೂಗಲ್ ಬ್ರೈನ್ ನಂತಹ ಸಂಸ್ಥೆಗಳನ್ನ ಸ್ಥಾಪಿಸಿದ್ರು. ನಾವು ಬಳಸುವ ಝೂಮ್ ಆಪ್ನ ಸ್ಥಾಪಕ ಎರಿಕ್ ಯುವಾನ್ ಅವರ ಕಥೆ ಕೂಡ ಸ್ಫೂರ್ತಿದಾಯಕ. ಎಂಟು ಬಾರಿ ಅವರಿಗೆ ಈ ವೀಸಾ ನಿರಾಕರಿಸಲ್ಪಟ್ಟಿತ್ತು. ಆದರೆ ಅವರು ಪ್ರಯತ್ನ ಬಿಡ್ಲಿಲ್ಲ. ಕೊನೆಗೂ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಎಚ್ ಒನ್ ಬಿ ವೀಸಾ ಪಡೆಯುವಲ್ಲಿ ಅವರು ಯಶಸ್ವಿಯಾದರು. ಇನ್ನು ಜಿಕ್ಯೂಜಿ ಪಾರ್ಟ್ನರ್ಸ್ ನ ಅಧ್ಯಕ್ಷರಾದ Rajeev Jain H one B visa ಹೊಂದಿರುವ ಮತ್ತೋರ್ವ ಭಾರತೀಯ. ಅವರು ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಮೆರಿಕಕ್ಕೆ ವಲಸೆ ಹೋದಾಗ ಎಚ್ ಒನ್ ಬಿ ವೀಸಾ ಪಡೆದ್ರು. ಆಪ್ ಡೈನಾಮಿಕ್ಸ್ ನಂತಹ ಟೆಕ್ ಕಂಪನಿಯನ್ನ ಸ್ಥಾಪಿಸಿದ ಜ್ಯೋತಿ ಬನ್ಸಾಲ್ ಅವರು ಎರಡ್ ಸಾವಿರನೇ ಇಸ್ವಿಯಲ್ಲಿ ಎಚ್ ಒನ್ ಬಿ ವೀಸಾದಲ್ಲಿ ಅಮೆರಿಕಕ್ಕೆ ಬಂದ್ರು. ಏಳು ವರ್ಷಗಳ ನಂತರ ಅವರು ಗ್ರೀನ್ ಕಾರ್ಡ್ಗೆ ಬದಲಾದ್ರು. ಅವರು ಭಾರತದ ರಾಜಸ್ಥಾನ ಮೂಲದವರು ಅನ್ನೋದು ಮತ್ತೊಂದು ವಿಶೇಷ. ನೋಡಿದ್ರಲ್ಲ, ಈ ಮಹಾ ಸಾಧಕರ ಯಶಸ್ಸಿನ ಹಿಂದೆ ಎಚ್ ಒನ್ ಬಿ ವೀಸಾದ ಪಾತ್ರ ಎಷ್ಟಿದೆ ಅಂತ. ಇದು ಕೇವಲ ಕೆಲಸ ಮಾಡುವ ಒಂದು ಅನುಮತಿ ಪತ್ರ ಅಲ್ಲ, ಬದಲಾಗಿ ಜಗತ್ತಿನ ಅತಿದೊಡ್ಡ ಅವಕಾಶಗಳ ಬಾಗಿಲು ತೆರೆಯುವ ಒಂದು ಪಾಸ್ಪೋರ್ಟ್. ಈ ವಿಡಿಯೋ ನಿಮ್ಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.